ಹರೇ ಕೃಷ್ಣ, ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಪರವಾಗಿಲ್ಲ, ಆರಾಮಾಗಿದ್ದೀನಿ. ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಯಾವ ವೀಡಿಯೋನೂ ಶೂಟು ಮಾಡ್ಕೊಂಡಿರಲಿಲ್ಲ, ಅಪ್ಲೋಡ್ ಮಾಡೋಕ್ಕೂ ಟೈಮ್ ಇರಲಿಲ್ಲ. ಇದು ಆಯುಧ ಪೂಜೆ ವ್ಲಾಗು. ಎಲ್ರಿಗೂ ಆಯುಧ ಪೂಜೆ ಮತ್ತು ವಿಜಯದಶಮಿಯ ಶುಭಾಶಯಗಳು. ಲೇಟಾಗಿ ಅವತ್ತು ಮೆಹಂದಿ ಕಲಸಿಟ್ಟಿದ್ದೆ. ಅಂದರೆ ಆರು ತಿಂಗಳಾಗಿತ್ತು. ನಾನು ಸ್ವಲ್ಪ ಗ್ರೇ ಹೇರ್ ಇತ್ತು, ಫ್ರಂಟಲ್ಲೆಲ್ಲ ಗ್ರೇ ಹೇರ್ ಆಗಿಬಿಟ್ಟಿತ್ತು. ಹಾಗಾಗಿ ಕಲಿಸ್ಕೊಳ್ಳೋ ಕಲಸಿಟ್ಟಿದ್ದೀನಿ, ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರಾತ್ರಿನೇ ಕಲಸಿಟ್ಟಿದ್ದೆ. ಜಸ್ಟ್ ಮೊಸರು ಮತ್ತು ಇದು ಹಾಕ್ಬಿಟ್ಟು ಕಲಸಿಟ್ಟಿದ್ದೆ ಅಷ್ಟೇ, ಏನೂ ಬೇರೆ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ, ಮೊಟ್ಟೆ ಏನೂ ಹಾಕಿರಲಿಲ್ಲ ನಾನು. ಫಸ್ಟು ನೀರು ಬಿಸಿ ನೀರು ಕುಡಿತಾ ಇದ್ದೀನಿ. ನೀರು ಕುಡಿದು ಕಾಫಿ ಕುಡಿದು ಆಮೇಲೆ ಹಚ್ಕೊಳ್ಳೋಣ ಅಂದ್ಬಿಟ್ಟು ವಾಷಿಂಗ್ ಮಿಷಿನ್ ಆನ್ ಮಾಡಿದ್ದೆ. ಅದನ್ನು ಅದು ಅಷ್ಟೊತ್ತಿಗೆ ಮುಗಿಯುತ್ತೆ ಅಂತ ಅಂದ್ಬಿಟ್ಟು. ಇವತ್ತು ಲ್ಯಾಬ್ ಇದೆ, ಏನು ರಜೆ ಏನಿಲ್ಲ, ವರ್ಕ್ ಹೋಗಬೇಕು. ಆಮೇಲೆ ಪೂಜೆನೂ ಇದೆ, ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೇಗಾಗುತ್ತೋ ನೋಡೋಣ, ಸಾಧ್ಯ ಆದರೆ ವಿಡಿಯೋ ಮಾಡ್ಕೋತೀನಿ, ಇಲ್ಲ ಅಂದರೆ ಇಲ್ಲ. ಕೆಲವೊಮ್ಮೆ ಮಾಡೋ ಕೆಲಸದಲ್ಲಿ ಬ್ಯುಸಿ ಇರುವಾಗ ಮರ್ತೋಗ್ಬಿಡುತ್ತೆ, ವಿಡಿಯೋ ಮಾಡೋದು ಮರ್ತೋಗ್ಬಿಡುತ್ತೆ. ಬೇರೆ ಏನೋ ಮಾಡ್ತಿರ್ತೀನಿ, ಆಮೇಲೆ ಅನಿಸುತ್ತೆ ಅಯ್ಯೋ ವಿಡಿಯೋ ಮಾಡ್ಕೋಬೋದಾಗಿತ್ತಲ್ವ, ಮರ್ತುಬಿಟ್ನಲ್ಲ ಅಂತ ಅನಿಸುತ್ತೆ. ಮೊದಲು ಕಾಫಿ ಕುಡಿದು ದಿನಾನ ಸ್ಟಾರ್ಟ್ ಮಾಡ್ತೀನಿ. ನೀವೆಲ್ಲ ಹೇಗೆ ಹೇಗಿದ್ದೀರಾ, ಹಬ್ಬ ಎಲ್ಲ ಹೇಗೆ ಮಾಡಿದ್ರಿ ತಿಳಿಸಿ. ನಮ್ಮದೇನಿಲ್ಲ, ಸಿಂಪಲ್ಲು, ತುಂಬ ಏನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದಿಲ್ಲ, ಮಾಮೂಲಿಯಾಗಿ ಇರುತ್ತೆ ಪೂಜೆ. ಮನೇಲೂ ಅಷ್ಟೇ, ಇಲ್ಲ ಮಿಷನ್ಸ್ಗಳಿಗೆ ಪೂಜೆ ಮಾಡೋದು, ಮಾಮೂಲಿಯಾಗಿ ದೇವ್ರ ಪೂಜೆ ಮಾಡೋದಾಗುತ್ತೆ. ಫಸ್ಟು ಅನ್ನ ಮಾಡ್ಕೊಂಬೋಣ, ಚಿತ್ರಾನ್ನ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅದಕ್ಕೆ ಹಂಗೆ ಒಂದೇ ಸಲ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ, ನೋಡ್ಕೊಂಡು ಆಮೇಲೆ ಇದು ಮಾಡೋಣ ಅಂತ ಅಂದ್ಬಿಟ್ಟು. ಅಷ್ಟೊತ್ತಿಗೆ ತಣ್ಣಗಾಗುತ್ತೆ ಅಂದ್ಬಿಟ್ಟು ನೋಡಿ ಮೆಹಂದಿ ಹಚ್ಕೊಂಡಿದ್ದೀನಿ. ಅದು cream colour T shirt, mehndi ಕಲೆ ಆಗುತ್ತೆ ಅಂದ್ಬಿಟ್ಟು ಚೇಂಜ್ ಮಾಡಿಬಿಟ್ಟೆ, ಗ್ರೇ ಕಲರ್ ಹಾಕ್ಕೊಂಡೆ. ಟಿ ಶರ್ಟ್ ಒಂದು ಚೇಂಜ್ ಮಾಡ್ಕೊಂಡು ಮೆಹಂದಿ ಹಾಕ್ಕೊಂಡು, ಇಲ್ಲಿ ಫ್ರಂಟಲ್ಲಿ ನನಗೆ ಗ್ರೇ ಹೇರ್ ಆಗಿಬಿಟ್ಟಿತ್ತು, ಆ ಕಡೆ ಈ ಕಡೆ ಸೈಡು ಫುಲ್ಲು. ಒಂದು ಆರು ತಿಂಗಳಾಗಿತ್ತು ನಾನು ಆಗಲೇ ಮೆಹಂದಿ ಹಾಕ್ಕೊಂಡು. ನೋಡೋಣ ಅಂತ ಟೈಮ್ ಸಿಕ್ಕದೆ ಹಾಕ್ಕೊಂಡಿರಲಿಲ್ಲ, ಈಗ ಹಾಕ್ಕೊಂಡಿದ್ದೀನಿ. ಮಕ್ಕಳಿನ್ನೂ ಎದ್ದಿರಲಿಲ್ಲ, ಮಲಗಿದ್ರು. ಆಮೇಲೆ ಎದ್ದ ಮೇಲೆ ಬೇಕಾದರೆ ಅವರಿಗೆ ಕಾಫಿ ಮಾಡಿಕೊಟ್ರೆ ಆಯಿತು ಅಂದ್ಬಿಟ್ಟು ನಾನು ಕುಡ್ದಿದ್ದೀನಿ. ನೋಡಿ ಈ ಥರ ಕಲರ್ ಬಂದಿತ್ತು. ಜಸ್ಟು ಹಚ್ಕೊಂಡು ತಕ್ಷಣ ವಾಶ್ ಮಾಡ್ಕೊಂಡು ಬಂದೆ, ಈ ಥರ ಕಲರ್ ಬಂದಿದೆ. ಕೂದಲಲ್ಲಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ಫಸ್ಟು ವಾಷಿಂಗ್ ಮಿಷಿನ್ದೆಲ್ಲ ಆಗಿತ್ತು, ಬಟ್ಟೆ ಎಲ್ಲ ವಾಶ್ ಆಗಿತ್ತು. ಅದಕ್ಕೆ ತೆಗೆದ್ಬಿಟ್ಟು ತೊಳೆಯೋಕೆ ಅದು ಜಸ್ಟ್ ಒಣಗಾಕ್ಬಿಟ್ಟು ಬಿಡೋಣ ಅಂದ್ಕೊಂಡು ತೆಗಿತಾ ಇದ್ದೀನಿ. ಮಕ್ಕಳೇ ಎತ್ತಿಡ್ತಾರೆ ಬಕೆಟ್ನ, ನನ್ನ ಕೈಲಿ ಎತ್ಕೊಂಡು ಹೋಗೋಕ್ಕಾಗಲ್ಲ ಮೇಲ್ಗಡೆಗೆ. ತುಂಬಿಸಿಡ್ತೀನಿ ಅಷ್ಟೇ. ತುಂಬಿಸಿಟ್ಬಿಟ್ಟು ಬೇರೆ ಕೆಲಸ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇಟ್ಕೊಡ್ತಾರೆ ಅಂತ ಅಂದ್ಬಿಟ್ಟು. ನನಗೆ ಹ್ಯಾಂಡ್ ವಾಶ್ ಮಾಡೋದೇ ಕಡಿಮೆ ಆಗಿದೆ ಈ ನಡುವೆ, ಬರೀ ಮಿಷಿನ್ ವಾಶೇ ಮಾಡ್ಕೋತಾ ಇದ್ದೀನಿ. ಹ್ಯಾಂಡ್ ವಾಶ್ ಮಾಡ್ಕೊಳಕ್ಕೆ ಆಗ್ತಿಲ್ಲ, ಸುಸ್ತಾಗುತ್ತೆ. ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊತೀನಿ, ಹಂಗಾದ್ರೂ ಆಗೋದಿಲ್ಲ. ಕೆಲವೊಂದು ಮಾತ್ರ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದು, ಇನ್ನು ಮಿಕ್ಕಿದ್ದೆಲ್ಲ ಮಿಷಿನ್ ವಾಶೇ ಮಾಡ್ಕೊಳ್ಳೋದು.
ಮತ್ತು ಹೇಗಿದ್ದೀರಾ? ಹಬ್ ಬೋನಸ್ ಗೀನಸ್ ಅಂತ ಏನೂ ಇಲ್ಲ, ನಮ್ಮದೇನು ಫ್ಯಾಕ್ಟ್ರಿ ಅಲ್ಲ ಆ್ಯಕ್ಚುಲಿ. ಜಸ್ಟ್ ಪೂಜೆ ಸ್ವೀಟ್ಸ್ ಅಷ್ಟೇ ಕೊಡ್ತಾರೆ, ಬೇರೆಯವ್ರಿಗೆಲ್ಲ ಹೇಗೋ ಗೊತ್ತಿಲ್ಲ. ಬೋನಸ್ ಅಂತೇನು ಕೊಡೋದಿಲ್ಲ ನಮಗೆ. ಈ ಹಬ್ಬದಲ್ಲಿ ಕೆಲವ್ರಿಗೆ ಬೋನಸ್ಸು ಜೊತೆಗೆ ಗಿಫ್ಟ್ಸು ಎಲ್ಲ ಸಿಗುತ್ತೆ. ಅದಕ್ಕೆ ಆಯುಧ ಪೂಜೆ ಅಂದ್ಕೊಂಡು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನಾನು ಭಾಳ ದಿನ ಆಗಿತ್ತು ವೀಡಿಯೋ ಅಪ್ಲೋಡ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪೂಜೆ ಇದ್ದಿದ್ದ ಕಾರಣ ಸಿಂಪಲಾಗಿ ಒಂದು ಸ್ಯಾರಿ ಹಾಕ್ಕೊಂಡಿದ್ದೆ ನಾನು, ಕಾಟನ್ ಸ್ಯಾರಿ. ಮನೇಲಿ ಫಸ್ಟ್ ಪೂಜೆ ಮಾಡ್ಕೊಳ್ಳೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಹಿಂಗೆ ಅದನ್ನೇ ಶೂಟ್ ಮಾಡಿಕೊಂಡೆ, ಯಾವ ಥರ ಹಾಕ್ಕೊಂಡಿದ್ದೀನಿ, ಯಾವ ಸ್ಯಾರಿ ಹಾಕ್ಕೊಂಡಿದ್ದೀನಿ ಅಂದ್ಬಿಟ್ಟು. ಇದು ಕಾಟನ್ ಸ್ಯಾರಿ, ಅಂದರೆ ಪೂಜೆ ಮಾಡ್ಕೊತಿದ್ನಲ್ಲ ಅರ್ಜೆಂಟ್ ಇತ್ತು ಅಂತ ಸಿಂಗಲ್ ಪಿನ್ ಮಾಡ್ಕೊಂಡಿದ್ದೆ. ಆಮೇಲೆ ಜೋಡಿಸಿ ಉಟ್ಕೋತೀನಿ, ಅದನ್ನು ತೋರಿಸ್ತೀನಿ. ಅಂದರೆ ಚೆನ್ನಾಗಿದೆ ಇದು, ತೂಕ ಏನೂ ಇಲ್ಲ, ಸಿಂಪಲ್ಲಾಗಿದೆ. Pink colour, grey with pink colour, ಮಧ್ಯೆ ವೈಟ್ದು ಬಾಕ್ಸ್ ಬಾಕ್ಸ್ ಡಿಸೈನ್ ಬಂದಿದೆ ನೋಡಿ. ಫ್ರಂಟಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಇದು ಈ ಸ್ಯಾರಿದೆಲ್ಲ ಬ್ಲೌಸ್ ಆ್ಯಕ್ಚುಲಿ ಬೇರೆ ಸ್ಯಾರಿ ಬೇರೆದಿದು. ಈ ಸ್ಯಾರಿ ಬ್ಲೌಸ್ ಇಲ್ಲ, ಎಲ್ಲೋ ಮಿಸ್ ಆಗಿದೆ. ಅಂದರೆ ಹೊಲ್ಸಿರ್ಲಿಲ್ಲ ಅನಿಸುತ್ತೆ, ನಾನು ಇದೇ ಮ್ಯಾಚ್ ಮಾಡ್ಕೊಂಡಿದ್ದೀನಿ ಇದನ್ನೇ. ಕೂದಲಿನೂ ಒಣಗಿರಲಿಲ್ಲ ನೋಡಿ, ಈ ಥರ ಇದಾಗಿತ್ತು. ಸೈಡಲ್ಲಿ ಬಿಸಿಲಲ್ಲಿ ಮಾತ್ರ ಕಲರ್ ಕಾಣುತ್ತೆ, ನೆರಳಲ್ಲಿದ್ದಾಗ ಏನೂ ಕಲರ್ ಕಾಣಲ್ಲ. ಯಾಕೆಂದರೆ ಇಲ್ಲೆಲ್ಲ ಏನು ಗ್ರೇ ಹೇರ್ ಇಲ್ಲ ನನಗೆ, ಫ್ರಂಟಲ್ಲಿ ಅಷ್ಟೇ ಗ್ರೇ ಹೇರ್ ಇದ್ದಿದ್ದು, ಅದೇ ಅಸಹ್ಯ ಕಾಣುತ್ತಲ್ವ ನೋಡಿ. ಪಿಂಕ್ ಕಲರ್ ಬ್ಯಾಂಗಲ್ಸ್ನು ಮ್ಯಾಚ್ ಮಾಡಿಕೊಂಡಿದ್ದೆ. ಅದಕ್ಕೆ ನಗ್ತಿದ್ದೆ ನನ್ನ ಮಗ, ಏನು ಇವತ್ತು ಅಪರೂಪಕ್ಕೆ ಬಳೆ ಹಾಕ್ಕೊಬಿಟ್ಟಿದ್ದೀರಾ ಅಂತ ಅಂದ್ಬಿಟ್ಟು. ಅಂದರೆ ಸ್ಯಾರಿ ಹಾಕ್ಕೊಂಡಾಗ ಬಳೆ ಹಾಕ್ಕೋಬೇಕು ಅಂತ ಆಸೆ ಆಗುತ್ತೆ, ಬಟ್ ಟೈಮ್ ಇರಲ್ಲ, ಮರ್ತೋಗ್ಬಿಡ್ತೀನಿ. ಅಥವಾ ಒಂದೊಂದು ಸಲ ಹಾಕ್ಕೊಳ್ಳೋಕೆ ಟೈಮ್ ಇದ್ರೂ ಮ್ಯಾಚಿಂಗ್ ಹಾಕಿ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇರಲ್ಲ. ಯಾವ್ದು ಸಿಗುತ್ತೋ ಅದನ್ನು ಹಾಕ್ಕೊಂಡು ಹೋಗಿರ್ತೀನಿ. ಅಲ್ಲಿ ಬಳೆ ಹಾಕ್ಕೊಂಡ್ರೆ ಎಲ್ಲಿ ಮಕ್ಕಳೆಲ್ಲ ಮಕ್ಕಳೆಲ್ಲ ಬರ್ತಿರ್ತಾವಲ್ಲ, ಒಡೆದೋಗ್ಬಿಡುತ್ತೆ ಅನ್ನೋದೊಂದು ಭಯ ಅಷ್ಟೇ. ಈ ಥರ ಪೂಜೆ ಮಾಡ್ಕೊಂಡಿದ್ದೆ. ಚಿತ್ರಾನ್ನ ಮತ್ತು ಕೋಸಂಬರಿ ಮಾಡ್ಕೊಂಡಿದ್ದೆ ಅಷ್ಟೇ, ಬೇರೆ ಏನೂ ಮಾಡಿಲ್ಲ ನಾನು. ಸ್ವೀಟು ಮಾಡಿಲ್ಲ ಹಬ್ಬಕ್ಕೆ. ಅದನ್ನೇ ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ಅದನ್ನೇ ನಾವು ತಿಂಡಿನೂ ಅದನ್ನೇ ತಿಂದ್ಕೊಂಡು ಆಮೇಲೆ ಮಿಕ್ಕಿದ ಕೆಲಸ ಮಾಡಿಕೊಂಡೆ. ಲ್ಯಾಬಿಗೆ ಹೋದೆ. ಲ್ಯಾಬಲ್ಲೂ ಅಷ್ಟೇ ಪೂಜೆಗೆಲ್ಲ ರೆಡಿ ಮಾಡಿದ್ವಿ. ಸಂಜೆ ಪೂಜೆ ಮಾಡೋದಲ್ವ, ಅಂದರೆ ಮಧ್ಯಾಹ್ನ ಎಲ್ಲ ಪೇಷಂಟ್ ಬರ್ತಿರ್ತಾರೆ, ಯಾವುದೂ ಪೂಜೆ ಮಾಡೋದಾ ಅಥವಾ ಪೇಷಂಟ್ ಅಟೆಂಡ್ ಮಾಡೋದಾ ಅನ್ನೋಂಗಾಗ್ಬಿಡುತ್ತೆ. ಅದಕ್ಕೆ ಏನು ಮಾಡಿದ್ವಿ, ಸಂಜೆ ಪೂಜೆ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಹೆಸರು ಬೇಳೆ ಕೋಸಂಬರಿ ಮಾಡಿದ್ವಿ ನೋಡಿ. ಈ ಥರ ಹಾಕ್ಕೊಂಡಿದ್ದೆ ನಾನು, ಜೋಡಿಸಿ ಉಟ್ಕೊಂಡ್ರೆ ಈ ಥರ ಕಾಣುತ್ತೆ ಸ್ಯಾರಿ. ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ಒಂದಿನ ಎಲ್ಲ ಉಟ್ಕೊಂಡ್ರೂ ಬೇಜಾರಾಗೋದಿಲ್ಲ. ಈ ಬ್ಲೌಸ್ ಡಿಸೈನು ಅಷ್ಟೇ ಯುನಿಕ್ ಆಗಿದೆ. ಬ್ಯಾಕ್ ಬಟನ್ ಇದು, ಫ್ರಂಟು ಬೋಟ್ ನೆಕ್ ಇದೆ. ನಾನು ಅದು ಶೋ ಮಾಡಬೇಕಾಗಿತ್ತು ಡಿಸೈನ್, ಆಮೇಲೆ ಅನ್ನಿಸ್ತು ಬ್ಯಾಕ್ ಡಿಸೈನ್ ಒಂದು ಶೋ ಮಾಡಬೇಕಾಗಿತ್ತು ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ, ಡಿಸೈನ್ ಕೂಡ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ನೆಟ್ ಕ್ಲಾತು, ಅದು ಸ್ಲೀವ್ಸಿಗೆ ನೆಟ್ ಇದಿದೆ.
ಲೈನಿಂಗ್ ಏನು ಕೊಡಿಸಿಲ್ಲ, ಆ ಥರನೇ ಹೊಲ್ಸ್ಕೊಂಡಿದ್ದೀನಿ. ಗೋಲ್ಡ್ ಪೈಪಿಂಗ್ ಕೊಡಿಸಿದ್ದೀನಿ. ಇದು ನೆಕ್ಸ್ಟ್ ಡೇ, ಅಂದರೆ ಅವತ್ತು ಪೂಜೆ ಎಲ್ಲ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಬಂದಿದ್ದೆ ಲೇಟಾಯಿತು, ಮಲ್ಕೊಂಬಿಟ್ಟೆ. ಇದು ವಿಜಯದಶಮಿ ದಿನ. ಇನ್ನು ನನ್ನ ಮಗ ಎದ್ದಿದ್ದ, ಅವನಿಗೊಂದು ಕಪ್ ಕಾಫಿ ನನಗೊಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿದು ನೆಕ್ಸ್ಟು ಕೆಲಸ ಮಾಡ್ಕೊಳ್ಳೋಣ ಅಂತ ಶುರು ಮಾಡಿಕೊಂಡೆ. ಯಾವಾಗಲೂ ಕಾಫಿ ಕಾಫಿ ಅಂತ ಅದನ್ನೇ ತೋರಿಸ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ನಂಗೆ ಕಾಫಿ ಇಲ್ಲದೆ ಲೈಫೇ ಇಲ್ಲ, ಅಷ್ಟು ಕಾಫಿ ಲವರ್ ನಾನು. ಆವತ್ತು ಅಷ್ಟೇ ಮಳೆ ಬೇರೆ ಬರ್ತಾಯಿತ್ತು. ಸೋನೆ ಗುರುವಾರ ಟೆಂಪಲ್ಗೆ ಹೋಗೋಣ ಅಂದ್ಕೊಂಡು ಸಿಂಪಲಾಗಿ ಒಂದು ಸಣ್ಣದು ಪುಟಾಣಿ ರಂಗೋಲಿ ಹಾಕ್ಕೊಂಡಿದ್ದೆ. ಮಳೆಗೆ ಎಲ್ಲಿ ಹೋಗ್ಬಿಡುತ್ತೋ ಅನ್ನೋ ಭಯ ನೋಡಿ, ಅದು ಸಣ್ಣದಾಗಿ ಶುರುವಾಗಿದ್ದು ಜೋರಾಗೆ ಬಂದುಬಿಡ್ತು. ಮಧ್ಯಾಹ್ನ ಆದರೂ ಮಳೆ ನಿಲ್ಲಿಲ್ಲ. ನಾನು ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲಿಲ್ಲ. ಅಂದರೆ ನಾನು ಎದ್ದಿದ್ದು ಲೇಟು, ಗುರುವಾರ ಎದ್ದಿದ್ದು ಲೇಟು, ಪೂಜೆನೂ ಲೇಟು. ನನ್ನ ಮನೇಲಿ ಪೂಜೆ ಆಗೋಷ್ಟೊತ್ತಿಗೆ ಹನ್ನೊಂದುವರೆ ಆಗೋಯಿತು. ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲಿಲ್ಲ ಅವತ್ತು ಮಳೆ ಹಿಡ್ಕೊಂಡಿದ್ದ ಕಾರಣ. ನೋಡಿ ಈ ಥರ ಎಷ್ಟು ಮಳೆ ಬರ್ತಿತ್ತು, ಮೋಡ ನೋಡ್ರಿ ಎಷ್ಟು ಕಪ್ಪುಗೆ ಕವರ್ ಆಗಿತ್ತು ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ನಿನ್ನ ಅಂದರೆ ಭಾನುವಾರದ ಥರ ಫೀಲಿಂಗ್ ಆಗ್ತಿತ್ತು. ಎಲ್ಲ ಅಂಗಡಿಗಳೆಲ್ಲ ರಜೆ ಇತ್ತಲ್ಲ, ಹಬ್ಬ ಆಗಿದ್ದು ಮಾರನೇ ದಿನ. ಅವತ್ತು ನಾನು ಸ್ವಲ್ಪ ಪಾಯಸ ಮಾಡ್ಕೊಂಡಿದ್ದೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು, ಹಾಲು ಮತ್ತು ಶಾವಿಗೆ ಪಾಯಸ ಮಾಡ್ಕೊಂಡಿದ್ದೆ. ಎರಡು ಬಾಳೆಹಣ್ಣು ಇಟ್ಬಿಟ್ಟು ಪೂಜೆ ಮಾಡ್ಕೊಂಡಿದ್ದೆ. ಅಂದರೆ ಇದೇನು ಗ್ರ್ಯಾಂಡಾಗಿ ಮಾಡೋದಿಲ್ಲ, ಪೂಜೆ ಮಾಡಬೇಕು ಅನ್ನೋ ಉದ್ದೇಶಕ್ಕಷ್ಟೇ ಏನಾದರೂ ಒಂದು ದೇವ್ರಿಗೆ ನೈವೇದ್ಯ ಮಾಡೋಣ ಅಂತ ಪಾಯಸ ಮಾಡಿದ್ದೆ ಅಷ್ಟೇ. ಮಳೆ ಬೇರೆ ಜಾಸ್ತಿ ಬರ್ತಾಯಿತ್ತು ಆ ಟೈಮಲ್ಲಿ. ನನ್ನ ಗಾರ್ಡನ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದನ್ನು ನಾನು ವೀಡಿಯೋ ಮಾಡಿದ್ದೀನಿ, ಹಾಕ್ತೀನಿ ಸೆಲ್ಫ್ ವೀಡಿಯೋ. ಅಂದರೆ ಅಂಬ್ರೆಲ್ಲ ತೊಗೊಂಡೋಗಿ ವೀಡಿಯೋ ಮಾಡ್ಕೊಂಡಿದ್ದೆ. ಪೂಜೆ ಮಾಡ್ಕೊಳ್ಳೋವರೆಗೂ ಒಂಥರ ಇತ್ತು. ಆಮೇಲೆ ನೋಡೋಣ ಛತ್ರಿ ಹಿಡ್ಕೊಂಡು ಹೋಗೋಣ ಅಂದರೆ ಆಗಲೇ ಇಲ್ಲ, ಜೋರಾಗೆ ಬರ್ತಿತ್ತು. ಅಷ್ಟೊತ್ತಿಗೆ ಆಗಲೇ ಹನ್ನೊಂದುವರೆ ಹನ್ನೆರಡು ಗಂಟೆ, ಇನ್ನೇನು ಹೋಗೋದು ಅಂತ ಸುಮ್ಮನಾಗ್ಬಿಟ್ಟೆ. ಮಳೇಲಿ ಸ್ಯಾರಿ ಹಾಕ್ಕೊಳ್ಳೋದು ಹಿಂಸೆ, ಎಲ್ಲ ಗಲೀಜಾಗ್ಬಿಡುತ್ತೆ. ಸ್ಯಾರಿ ಹಾಕ್ಕೊಳ್ದೆ ಡ್ರೆಸ್ ಹಾಕ್ಕೊಂಡು ಟೆಂಪಲ್ ಹೋಗೋಕೆ ನನಗಿಷ್ಟ ಆಗಲ್ಲ. ಹಾಗಾಗಿ ಈ ಥರ ಪೂಜೆ ಮಾಡ್ಕೊಂಡಿದ್ದೆ. ಮುಖ ಎಲ್ಲ ಜಾಸ್ತಿ ನಿದ್ದೆ ಮಾಡಿದ್ದಕ್ಕೋ ಏನೋ ಮುಖ ಎಲ್ಲ ಊದಿದೆ ಅಂತ ಅನ್ನಿಸ್ತಿತ್ತು. ಅಥವಾ ಏನಕ್ಕೆ ಈಗ ಟ್ಯಾಬ್ಲೆಟ್ ತೊಗೊಳ್ಳೋ ತೊಗೊಳ್ಳೋದ್ರಿಂದ ಏನಾದರೂ ಈ ಥರ ಆಗ್ತಿದೆಯಾ ಅದು ಗೊತ್ತಿಲ್ಲ. ನಿನ್ನೆ ಕೂಡ ಹಾಗೆ ಆಗಿತ್ತು, ಸ್ವಲ್ಪ ಊದ್ಕೊಂಡಿತ್ತು, ಇವತ್ತು ಜಾಸ್ತಿನೇ ಊದಿದೆ ಅನ್ನೋಂಗೆ ಅನ್ನಿಸ್ತಿತ್ತು. ಬೇರೆಯವರೆಲ್ಲ ಇಲ್ಲ ಸರಿ ಇದೆ ಅಂತಾರೆ, ಬಟ್ ನನಗೆ ಮುಖ ಊದಿದೆಯಾ ಅಂತ ಫೀಲಿಂಗ್ ಆಗುತ್ತೆ. ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ ಹೇಗೆ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು, ಫೋಕಸ್ ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು. ಸ್ವಲ್ಪ ಅಂದರೆ ಸ್ವಲ್ಪ ಇವನು ನನ್ನ ದೊಡ್ಡ ಮಗ ಏನೂ ಸ್ವೀಟ್ ತಿನ್ನಲ್ಲ, ಹಾಗಾಗಿ ನಾನು ಸ್ವೀಟ್ ಅಷ್ಟೊಂದು ಮಾಡೋದಿಲ್ಲ ಮನೇಲಿ. ಇವನಿದ್ದರೆ ಮಾತ್ರ, ಚಿಕ್ಕವನು ಬಂದರೆ ಮಾತ್ರ ಸ್ವಲ್ಪ ಸ್ವೀಟ್ ಮಾಡ್ತೀನಿ. ಅಂದರೆ ಅವನು ಅವನು ಇತ್ತೀಚೆಗೆ ಅದು ತಿಂತಾಯಿಲ್ಲ, ಬೇಡ ಅಂತಾನೆ. ಈ ಪಾಯಸ ಮಾಡಿದ್ದು ಇವತ್ತು ಅದನ್ನು ತಿಂದಿಲ್ಲ, ಅವನು ಬೇಡ ಬೇಡ ಅಂತಾನೆ. ಇನ್ನು ಯಾರಿಗೋಸ್ಕರ ಮಾಡೋದಲ್ವ, ಒಬ್ಬಳೇ ಮಾಡಿ ತಿನ್ಕೊಂಡಿರೋದಕ್ಕೂ ಆಗಲ್ಲ, ಮಾಡಿದ್ದೆಲ್ಲ ನಾವು ಖಾಲಿ ಮಾಡೋದಕ್ಕೂ ಆಗಲ್ಲ. ಮಧ್ಯಾಹ್ನಕ್ಕೆ ಮಾಡಿದ್ದಲ್ವ ನೋಡಿ, ಈ ಥರ ಬೀನ್ಸ್ ಮತ್ತು ಬೇಳೆ ಹಾಕ್ಬಿಟ್ಟು ಬಸ್ಸಾರು ಮಾಡಿ ಅದ್ರದ್ದು ಪಲ್ಯ, ಸ್ವಲ್ಪ ಕೋಸಂಬರಿ, ಆಮೇಲೆ ಇದು ಕೋಸಂಬರಿ ನೆನ್ನೆದೆ, ಅದು ಉಳಿದಿತ್ತು ಅಂತ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪಾಯಸ. ಮಳೆ ನಿಲ್ಲೇ ಇಲ್ಲ, ಊಟ ಎಲ್ಲ ಮಾಡಾಯಿತು, ಬೋರ್ ಆಗ್ತಿತ್ತು ಮನೆ ಒಳಗಡೆ. ಅದಕ್ಕೆ ಅಂಬ್ರೆಲ ಇದು ನೋಡಿ, ಕಲರ್ಫುಲ್ ಅಂಬ್ರೆಲ, ಇದನ್ನು ತೊಗೊಂಬಿಟ್ಟು ಆಚೆ ಗಾರ್ಡನ್ಗೆ ಹೋಗಿದ್ದೆ ನೋಡೋಣ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಗಿಡಗಳೆಲ್ಲ, ಒಂಥರ ಖುಷಿ ಆಗುತ್ತೆ. ಬೇರೆ ಯಾರಾದರೂ ವೀಡಿಯೋ ಮಾಡಿಕೊಟ್ಟಿದ್ರೆ ಚೆನ್ನಾಗಿರೋದು. ಅಲ್ಲಿ ಯಾರೂ ಇಲ್ಲ, ಮಕ್ಕಳು ಕ್ರಿಕೆಟ್ ಆಡೋಕ್ಕೆ ಹೋಗಿದ್ರು ಇಬ್ಬರೂ, ರಜೆ ಇತ್ತು ಅಂತ ಅಂದ್ಬಿಟ್ಟು. ಹಾಗಾಗಿ ನಾನೊಬ್ಬಳೇ ವೀಡಿಯೋ ಮಾಡಿಕೊಂಡೆ, ಬೋರ್ ಹೊಡಿತಾ ಇತ್ತು ಅಂದ್ಬಿಟ್ಟು. ಗಿಡಗಳ ಮೇಲೆಲ್ಲ ನೀರು ಹನಿ ನಿಂತಿತ್ತಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಆ ಗಿಡ ನೋಡೋದಕ್ಕೆ ಖುಷಿ ಆಗುತ್ತೆ ಮಳೆ ಬಂದಾಗ. ಮಳೇಲಿ ನೆನೆಯೋದಕ್ಕೆ ಖುಷಿ ಆದರೆ ಹುಷಾರಿಲ್ಲದೆ ಎಲ್ಲಿ ಫೋನ್ ಬಿದ್ದುಬಿಡುತ್ತೋ, ಮಳೆ ನೀರೆಲ್ಲ ಬಿದ್ದುಬಿಟ್ಟಿತ್ತು ಫೋನ್ ಮೇಲೆ, ಅದಕ್ಕೆ ಆ ಥರ ರಿಯಾಕ್ಷನ್ ಇದೆ, ಏನೋ ಅಂದ್ಕೋಬೇಡಿ. ಫೇಸ್ ಫೇಸ್ ಆ್ಯಕ್ಷನ್ ನೋಡಿಬಿಟ್ಟು ನೋಡಿ, ಈ ಥರ ನೀರು ನಿಂತಿತ್ತು ಮೇಲೆಲ್ಲ, ಎಲೆಗಳ ಮೇಲೆಲ್ಲ. ಒಂಥರ ಖುಷಿ ಆಗುತ್ತೆ. ನಿಮಗೂ ಅಷ್ಟೇ ಅನಿಸುತ್ತೆ, ಗಿಡಗಳು ನೋಡಿದಾಗಲೇ ಖುಷಿ ಆಗುತ್ತೆ. ಮಳೆ ಬಂದಾಗ ಎಸ್ಪೆಷಲಿ ಮಳೆ ಬಂದಾಗ ಗಿಡ ನೋಡ್ತಾಯಿದ್ರೆ ಸಖತ್ ಖುಷಿ ಆಗುತ್ತೆ. ನನಗಂತೂ ಸಖತ್ ಇಷ್ಟ. ಮತ್ತು ಮಳೇಲಿ ಸ್ಟಾಪ್ ಆಯಿತು ಅಂತ ಅಂದ್ಬಿಟ್ಟು ಒಳಗಡೆ ಬಂದು ಸ್ವಲ್ಪ ಹೊತ್ತು ಕಾರ್ಟೂನ್ ನೋಡಿ ಹೀಗೆ ಡ್ರ ಟೈಮ್ನ ಸ್ಪೆಂಡ್ ಮಾಡಿದೆ. ಅವತ್ತಿನ ದಿನವೂ ಹಾಗೆ ಕಳೆದೋಯ್ತು. ಸಂಜೆಗೂ ಅಷ್ಟೇ ಅದೇ ಸಾಂಬಾರಿಗೆ ಒಂದು ಮುದ್ದೆ ಮಾಡಿಕೊಂಡು ಊಟ ಮಾಡ್ಕೊಂಡ್ವಿ. ಅವತ್ತಿನ ದಿನವೂ ಮುಗೀತು. ಸಾಧ್ಯ ಆದಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಇನ್ನು ಮುಂದೆ ಕಂಟಿನ್ಯೂಯಸ್ ಆಗಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you for watching.